ಈ ಕಥೆಯ ಹೆಸರು ಮನುಷ್ಯನ ಕನ್ನಡಿ. ಒಂದು ದಿನ ರವಿ ಎಂಬ ಯುವಕನಿಗೆ ಎಲ್ಲರ ಮೇಲೂ ಕೋಪ. ಯಾರು ಮಾತಾಡಿದ್ರೂ ಅವನಿಗೆ ತಪ್ಪಾಗಿ ತೋರುತ್ತಿತ್ತು. ರಸ್ತೆಯ ಮೇಲೆ ಬೆಳಿಗ್ಗೆ ರವಿ ಹೋಗುತ್ತಿರುವಾಗ ಅವನ ಸ್ನೇಹಿತ ಸಿಗುತ್ತಾನೆ. ಏನ್ ರವಿ, ಏಕೆ ಬೇಜಾರಲ್ಲಿದ್ದೀಯಾ? ಇಷ್ಟು ಕೋಪ ಏಕೆ? ರವಿ: ಯಾರೂ ಒಳ್ಳೆಯವರಿಲ್ಲ, ಎಲ್ರೂ ನಟನೆ ಮಾಡ್ತಾರೆ. ಸ್ನೇಹಿತ: ನಿನ್ನ ಮನಸ್ಸು ಸುಮ್ಮನೆ ಅಸಹನೆಗೊಂಡಿದೆ ಅನಿಸುತ್ತಿದೆ. ರವಿ: ಇಲ್ಲ, ಜಗತ್ತೇ ಕೆಟ್ಟದ್ದು ಎಂದು ಹೇಳಿ ಹಳ್ಳಿಯ ಬಡಗಣದ ಬಳಿ ಹೋಗುತ್ತಾನೆ. ಅಲ್ಲಿ ಒಂದು ವೃದ್ಧನ ಮನೆಯಿತ್ತು. ವೃದ್ಧ: ಮಗನೇ, ನಿನ್ನ ಮುಖದಲ್ಲಿ ನೋವು ಕಾಣುತ್ತಿದೆ, ಏನಾಯಿತು? ರವಿ: ತಾತಾ, ಯಾರೂ ನಿಜವಾದವರಿಲ್ಲ. ವೃದ್ಧ: <laughs> ಹೌದಾ, ಒಳಗೆ ಹೋಗು, ಕಿಟಕಿಯ ಮುಂದೆ ನಿಂತು ನಿನ್ನ ಮುಖ ನೋಡು. ರವಿ ಹೋದ. ಕಿಟಕಿಯೊಳಗೆ ನೋಡಿದಾಗ ಅವನ ಮುಖ ಕೋಪದಿಂದ, ಕಣ್ಣಲ್ಲಿ ಕ್ರೋಧ. ವೃದ್ಧನು ಹೇಳಿದ, ಇದು ಕಿಟಕಿಯಲ್ಲ ಮಗ, ಕನ್ನಡಿಯೇ. ನೀನು ಹೇಗೆ ನೋಡುತ್ತೀಯೋ ಅಂತಹೇ ಲೋಕವೂ ನಿನ್ನ ಕಡೆ ನೋಡುತ್ತದೆ. ರವಿ ಅಚ್ಚರಿಪಟ್ಟು ಮೌನವಾದ. ಅವನಿಗೆ ತಿಳಿದು ಬಂತು, ಮನಸ್ಸಿನಲ್ಲಿ ಅರಿವಾಗುತ್ತದೆ. ತಾತಾ, ನಾನು ನನ್ನ ಮನಸ್ಸನ್ನೇ ಬದಲಾಯಿಸಬೇಕು. ಈಗ ಜನರು ನನಗೆ ಒಳ್ಳೆಯವರಾಗಿದ್ದರಂತೆ ಕಾಣ್ತಾರೆ. ವೃದ್ಧ: ಹೌದು ಮಗ, ಏಕೆಂದರೆ ನೀನು ಒಳ್ಳೆಯವನಾಗಿದ್ದೀಯಾ. ಜಗತ್ತು ಕೆಟ್ಟದ್ದು ಅಲ್ಲ, ನಮ್ಮ ಮನಸ್ಸು ಹೇಗಿದೆಯೋ ಅದೇ ನಮ್ಮ ಲೋಕದ ಪ್ರತಿಬಿಂಬ. ಈ ಕಥೆಯ ಮಾರಲ್ ಏನೆಂದರೆ, ನೀವು ಹೇಗೆ ಯೋಚಿಸುತ್ತೀಯೋ ಅದೇ ರೀತಿಯಲ್ಲಿ ಜಗತ್ತು ನಿಮಗೆ ತೋರುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ಲೋಕವು ಸುಂದರವಾಗುತ್ತದೆ. ಈ ತರಹದ ನೈತಿಕ ಕಥೆಗಳನ್ನು ಪ್ರತಿದಿನ ಕೇಳಿ. ನೈತಿಕ ಕಥೆಗಳನ್ನು ಕನ್ನಡದಲ್ಲಿ ಎಂದು ಹುಡುಕಿ. ಈ ಮಾರಲ್ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.